Hello, welcome back to my YouTube channel Ranjitha Raghu vlogs Kannada. ಹೇಗಿದ್ದೀರಾ?
ಚೆನ್ನಾಗಿದ್ದಾರೆ. ಅಪರೂಪಕ್ಕೆ ಎರಡನೇ ವಿಡಿಯೋ ಮಾಡ್ತಿರುವಂಥ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನಚರಿಯ ಕಾರ್ಯಕ್ರಮ ಏನು ಅಂದರೆ, ಗಣೇಶ ಹಬ್ಬ ಇರೋದ್ರಿಂದಾಗಿ ನಮ್ಮನೆ ಗಣೇಶವನ್ನು ಆ್ಯಕ್ಚುಲಿ 2 ತಿಂಗಳು ಮುಂಚೆನೇ ಆರ್ಡ್ರ್ ಕೊಟ್ಟಿದ್ವಿ. ಅದು
ಅದನ್ನ ಇವರು ಒಂದು ವಾರದ ಮುಂಚೆನೆ ಎಲ್ಲ ಕಡೆ ಗಣಪತಿನ ರಿವೀಲ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಹೌದು.
ಮತ್ತೆ ಈ ತಮ್ನೈಲಲ್ಲೂ ಕೂಡ ಇವಾಗ ಈ ತಮ್ನೈಲಲ್ಲಿ ಬರಲ್ಲ ಅನ್ಸುತ್ತೆ, ನೆಕ್ಸ್ಟು ತಮ್ನೈಲಲ್ಲಿ ಹಾಕಿರ್ತೀನಿ, ಅವಾಗ ಗೊತ್ತಾಗ್ಬಿಟ್ಟಿರುತ್ತೆ ಯಾವ ಥರ ನಮ್ಮನೆ ಗಣೇಶ ಅಂತ. ಇವಾಗ ನಾವು ಆರ್ಡರ್ ಕೊಟ್ಟಿದ್ದು ಬಂದ್ಬಿಟ್ಟು ಮಾಗಡಿಯಲ್ಲಿ. ಇವಾಗ ಮಾಗಡಿಗೆ ಹೋಗ್ತಾ ಇದ್ದೀವಿ. ಮಾಗಡಿಗೆ ಹೋಗಿ ಗಣಪತಿನ ಕರ್ಕೊಂಡು ಬರಬೇಕು ಮನೆಗೆ.
ನಿನ್ನೆ ಎಲ್ಲ ಕಾರ್ಯಕ್ರಮ ಇದ್ದಿದ್ದರಿಂದ ನೈಟೆಲ್ಲ ನಿದ್ದೆ ಇಲ್ಲ. ತಿರುಗಿ ಬೆಳಗ್ಗೆಯಿಂದನೂ ಒಂದು ಸ್ವಲ್ಪ ಕೆಲಸದ ಒದ್ದಾಟ, ಹಾಗಾಗಿ ಸ್ವಲ್ಪ ನಿದ್ದೆ ಆಗಿಲ್ಲ, ತಲೆ ಕೂದಲೆಲ್ಲ ಕೆದರೋಗ್ಬಿಟ್ಟಿದೆ.
ಎನರ್ಜಿ ಇಲ್ಲ.
ಈ ಹೆಣ್ಮಕ್ಳು ಮಾತ್ರ ಎಲ್ಲ ಕೂದಲೆಲ್ಲ ಸರಿ ಮಾಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡು ಬರ್ತಾರೆ. ನಮ್ಮ ಗಂಡಂದಿರು ಹೆಂಗಿದ್ರೇನು, ನಾನು ಮಾತಾಡ್ತಾ ಇದ್ದೀನಿ, ಈಗ ನೋಡ್ಕೊತಾ ಇದ್ದೀನಿ, ಈಗ ಹೇಳ್ತಾ ಇದೆ.
ಹೌದು, ಹೆಂಗಿದ್ರು ಹೇಳ್ತೀರ ತಾನೇ, ಹೆಣ್ಮಕ್ಳು ಮೇಕಪ್ ಜಾಸ್ತಿ, ರೆಡಿ ಆಗೋದು ಜಾಸ್ತಿ, ನಮ್ದೇ ನಿಂಗೆ ಗಂಡ್ಮಕ್ಳು ಕೂದ್ಲು ಹಿಂಗೆ ಮಾಡ್ಕೊಂಡ್ರೆ ಆಗೋಯ್ತು ಅಂತ. ಒಪ್ಕೋತೀನಿ, ಆಯಿತು, ನಾವು ರೆಡಿ ಆಗಿದ್ದೀವಿ.
ಹೋಗ್ಲಿ ಬಿಡಮ್ಮ,
ಏನು
ನಾನು ರೆಡಿ ಆಗಿದ್ದೀನಿ.
ಇವಾಗ ಟೈಮು ಎಷ್ಟು ಗಂಟೆ? 5 ಗಂಟೆ ಇವಾಗ ಟೈಮು.
5:05 ಕರೆಕ್ಟಾಗಿ.
5 ಗಂಟೆ. ನಾವಿಲ್ಲಿಂದ ಮಾಗಡಿಗೆ ಹೋಗೋ ಅಷ್ಟರಲ್ಲಿ ಒಂದು 6:30 ಆಗ್ಬೋದು ಅನಿಸುತ್ತೆ. ಟ್ರಾಫಿಕ್ ಕಮ್ಮಿ ಇದ್ದರೆ ಇನ್ನೂ ಬೇಗನೆ ಹೋಗ್ತೀವಿ, ಟ್ರಾಫಿಕ್ ಇದ್ದರೆ ಹತ್ತತ್ರ 1.5 ಗಂಟೆ ಬೇಕೇ ಬೇಕು.
ಬೆಂಗಳೂರಲ್ಲಿ ಬೇಕಾದ್ರೆ ನಾವು ಮೈಸೂರು ಬಿಡದಿ ಹೈವೇಯಿಂದ ಮೈಸೂರಿಗೆ ಹೊಂಟೋಗ್ಬೋದು 1.5 ಅವರ್ಗೆ. ಈ ಬೆಂಗಳೂರಿಂದ ಅಂದರೆ ಎಕ್ಸಾಂಪಲ್ MG ರೋಡಿಂದ ಮಲ್ಲೇಶ್ವರಂ ಎಲ್ಲ ಹೋಗ್ಬೇಕು ಅಂದರೆ 1.25 ಅವರ್ ಬೇಕು. ಹಂಗಾಗಿದೆ ಪರಿಸ್ಥಿತಿ.
ಅದು ಹೌದು.
ಟ್ರಾಫಿಕ್ಕು ಟ್ರಾಫಿಕ್ಕು, ಯಾಕೆ ಇಷ್ಟೊಂದು ಟ್ರಾಫಿಕ್ಕು ಅಂತ ಯೋಚನೆ ಮಾಡ್ತಿದ್ದೆ. ಬೆಂಗಳೂರು ಒಂದು ಥರ ಎಲ್ಲರನ್ನೂ ಬಾಚಿ ತಪ್ಪಿಕೊಂಡಿದೆ.
ಎಲ್ಲಿ ಓದಿದೆ ಇದನ್ನು?
ನಾನು ಎಲ್ಲೂ ಓದಿಲ್ಲಪ್ಪ, ಗೊತ್ತು ನನಗೆ, ನಾನು ತಿಳ್ಕೊಂಡಿದ್ದೀನಿ ತುಂಬ.
ಹ್ಞೂ, ಹೆಂಗೆ?
ಹೌದು, ಕರೋನಾ ಟೈಮಲ್ಲಿ ಬೆಂಗಳೂರಲ್ಲಿ ಜನನೇ ಇರಲಿಲ್ಲ, ನಾವೇ ಇದ್ದಿದ್ದು.
ಹ್ಞೂ ಹ್ಞೂ
ನಮಗೆಲ್ಲಿ ನಮ್ಗೆ ಯಾವ ಊರು
ಯಾಕೆ ಜನ ಇರಲಿಲ್ಲ? ಇದ್ರು, ಎಲ್ಲ ಮನೆ ಒಳಗಿದ್ರು.
ಅಲ್ಲ ಅಲ್ಲ, ಅಂದರೆ ಎಲ್ಲ ಊರಿಗೆ ಹೊರ್ಟೋಗ್ಬಿಟ್ರು.
ಮಿಕ್ಕೋರೆಲ್ಲ?
ಹಾಂ, ಮಿಕ್ಕವರೆಲ್ಲ ಮನೆಯಲ್ಲೇ ಇದ್ದರು.
ನೀನು ಇನ್ನೂ ನಿದ್ದೆ ಮೂಡಿಂದ ಆಚೆ ಬಂದಿಲ್ಲ ಅಲ್ವಾ?
ಇಲ್ಲ, ಏನೋ ಅಣ್ಣ ಮಾಡ್ಕೊಬತ್ತವನಲ್ಲ, ಏನದು ಸಣ್ಣ ಸಣ್ಣದಾಗೈತೆ ರೇಷ್ಮೆ ಗಿಡ.
ಇದು ಬೆರೀಸ್, ಬೆರಿ, ಏ ಇಲ್ಲ ಇಲ್ಲ, ಬೆರೀಸ್ ಅದೆಲ್ಲ ಥರ ಬೆರೀಸ್ ಅದು.
ಬೇಡ ಕಣಪ್ಪಾಜಿ, ಅಣ್ಣ ಬೇಡ ಹೋಗು, ಬೇಡ ಕಣ ಹೋಗು. ಅವನಿಗೆಲ್ಲ ಕಾರ್ ನೋಡ್ಬಿಟ್ಟು ಅವ್ರ ಕಡೆ ಅವ್ರು ಅನ್ಕೊಬಿಟ್ಟ.
ಟ್ರಾಫಿಕ್ ಇದೆ ಅಪ್ಪು.
ಇನ್ನು ಇಲ್ಲಿಂದನೇ ನಾವು ಹೋಗೋಕ್ಕಾಗ್ತಿಲ್ಲ.
ಸಿಟಿ ದಾಟೋ ಅಷ್ಟರಲ್ಲಿ ಅರ್ಧ ಊರ್ ಬಾಗ್ಲಾಗಿರುತ್ತೆ.
ಇನ್ನು ಮಾಗಡಿಗೆ ಹೋಗೋಕ್ಕೂ ಮುಂಚೆ ಇವ್ರ ಮನೆ ಹತ್ರ ಹೋಗಿ ಅಲ್ಲಿಂದ ಪೂಜೆ ಸಾಮಾನು ತೊಗೋಬೇಕಾಗಿತ್ತು. ಅಮ್ಮ ಎಲ್ಲ ಪೂಜೆ ಸಾಮಾನು ರೆಡಿ ಮಾಡಿಟ್ಟಿದ್ರು ನಾವು ಬರ್ತೀವಿ ಅಂತ. ಇವಾಗ ಅದನ್ನು ತಗೊಂಡು ಜೊತೆಗೆ ನಮ್ಮ ಮಾವನ್ನು ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಗಣೇಶ ಸ್ವಲ್ಪ ಭಾರ ಇರುತ್ತೆ, ಯಾರಾದರೂ ಇಬ್ಬರು ಹಿಡ್ಕೊಂಡು ಕೂತ್ಕೊಬೇಕು. ಸೊ ಹಾಗಾಗಿ ಅವ್ರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅವರು ಗಣೇಶ ತರ ಕೊಯ್ತಾವ್ರೆ ನೋಡಲ್ಲಿ.
ಬರೋ ಅಷ್ಟರಲ್ಲಿ ಇವತ್ತು ಹತ್ತತ್ರ 8 ಗಂಟೆನೇ ಆಗೋಯಿತು, ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದ್ದಿದ್ದರಿಂದ. ಬಟ್ ನಾವು ಇವ್ರಿಗೆ ಬರೋಕ್ಕೂ ಮುಂಚೆನೇ ಕಾಲ್ ಮಾಡಿದ್ವಿ, ಬರ್ತಾ ಇದ್ದೀವಿ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ರೀಚ್ ಆಗ್ತೀವಿ ಅಂತ. ಆ್ಯಂಡ್ ಜೊತೆಗೆ ನೀವು ನೋಡ್ಬೋದು, ಈ ಗಣೇಶ ಎಲ್ಲನೂ ಆರ್ಡ್ರ್ ಕೊಟ್ಟು ಮಾಡಿಸಿರೋದು. ಅಂದರೆ ತೊಗೊಂಡು ಹೋಗೋರು ಇರ್ತಾರಲ್ವ, ಈಗ ನಾವು ಹೇಗೆ ಆರ್ಡ್ರ್ ಕೊಟ್ಟು ಮಾಡಿಸಿದ್ದೀವಿ ಅದೇ ಥರ ಇದನ್ನೆಲ್ಲ ಆರ್ಡರ್ ಕೊಟ್ಟಿರೋ ಗಣೇಶ ಅಷ್ಟೇ ನಮಗೆ ಇದೇ ಥರನೇ ಇರಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟು ಮಾಡಿಸಿದ್ದು. ಬಟ್ ನಮಗೆ ಸಮಯ ಸಾಕಾಗಲಿಲ್ಲ, ಸ್ವಲ್ಪ ಕಮ್ಮಿ ಟೈಮಲ್ಲಿ ನಾವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇದೇ ಥರ ಬೇಕು ಅಂತ ಹೇಳಿದ್ದು. ಬಟ್ ಆದ್ರೂ ಇರೋ ಸಮಯದಲ್ಲೇ ತುಂಬ ಚೆನ್ನಾಗಿ ನಮಗೆ ರೆಡಿ ಮಾಡಿ ಕೊಟ್ಟಿದ್ದರು. ತುಂಬ ಜನ ಕೇಳಿದ್ರಂತೆ, ಇದೇ ಥರ ಗಣೇಶ ಇನ್ನೊಂದು ಏನಾದರೂ ಮಾಡಿದ್ದೀರಾ, ಪೀಸ್ ಇದೆಯಾ ಅಂತ. ಬಟ್ ಅವರು ನಾವು ಹೇಳಿದ್ವಿ ಅನ್ನೋ ಕಾರಣಕ್ಕೆ ಇದು ಒಂದೇ ಒಂದು ಪಾಪ ಅವ್ರು ರೆಡಿ ಮಾಡಿಕೊಟ್ಟಿದ್ದು. ಸೊ ಹಾಗಾಗಿ ಅವ್ರು ಹೇಳ್ತಾಯಿದ್ರು, ಇದೊಂದು ತುಂಬ ಜನ ಕೇಳಿರೋದೇ ಇದೊಂದೇ ಗಣೇಶ ಇದೆಯಾ, ಇದೇ ಥರ ಇನ್ನೊಂದು ಅಂತ. ನಾಳೆನೇ ಹಬ್ಬ ಇದ್ದಿದ್ದರಿಂದ ಯಾರ್ಯಾರು ಆರ್ಡರ್ ಕೊಟ್ಟಿದ್ದರು, ಸೊ ಅವರೆಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ರು. ಕೆಲವರು ನನಗೆ ಇದೇ ಥರನೇ ಪೇಂಟಿಂಗ್ ಬೇಕು ಅಂತಲೂ ಫೋಟೋಸ್ ಎಲ್ಲ ತೋರಿಸಿ ಪೇಂಟಿಂಗ್ ಮಾಡಿಸ್ಕೊತಾ ಇದ್ರು. ಒಂದೊಂದೇ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಈ ಕಡೆ ಇರೋ ಎಲ್ಲ ಗಣೇಶನೂ ಇನ್ನೂ ಅವ್ರು ರೆಡಿ ಮಾಡಿ ಆಮೇಲೆ ಕೊಟ್ಟು ಕಳಿಸ್ಬೇಕು ಅವರಿಗೆ. ಬಟ್ ಏನಂದರೆ ಪೇಂಟಿಂಗ್ ಮಾಡೋವಾಗ ಸ್ವಲ್ಪ ಆಚೆ ಈಚೆ ಆಯಿತು ಅಂದ್ರೂ ಗಣೇಶನ ಲಕ್ಷಣನೇ ಹೊಟ್ಟೋಗ್ಬಿಡುತ್ತೆ. ಅವ್ರು ಎಷ್ಟು ನಿಧಾನಕ್ಕೆ ಕಣ್ಣಾಗಲಿ ಐಬ್ರೋಸ್ ಆಗಲಿ ತುಂಬ ಚೆನ್ನಾಗಿ ಪೇಂಟಿಂಗ್ ಮಾಡ್ತಾಯಿದ್ರು. ಇವ್ರ ಶಾಪ್ ಪಕ್ಕದಲ್ಲೇ ಇವ್ರ ಗೋಡೌನ್ ಇದ್ದಿದ್ದರಿಂದ ಕರ್ಕೊಂಡು ಹೋದರು. ಅಲ್ಲಿ ನಾನು ಗಣೇಶನ ತೋರಿಸ್ತೀನಿ ಬನ್ನಿ ಅಂತ. ಸೊ ನಾವು ಫಸ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ರಾಯರು ಗಣೇಶ, ಇದೇ ಗಣೇಶನ. ಇದನ್ನು ನೋಡಿನೇ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಿಗೂ ಇದೇ ಥರ ಬೇಕು, ಯಾಕಂದರೆ ನೀವೆಲ್ಲರೂ ಗೊತ್ತಿರುತ್ತೆ ನಾವು ರಾಯರು ಪೂಜೆ ಮಾಡ್ತೀವಿ ಅಂತ. ನಾವು ಒಂದು ಸ್ವಲ್ಪ ಬೇಗ ಕಾಂಟ್ಯಾಕ್ಟ್ ಮಾಡಿದ್ದಿದ್ರೆ ಅವ್ರನ್ನ ಹಿಂದೆಗಡೆ ಹಸು ಕೂಡ ಅವರು ಪಾಪ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆದರೆ ಕಡಿಮೆ ಸಮಯ ಇದ್ದಿದ್ದರಿಂದ ಆಗಲಿಲ್ಲ. ತುಂಬ ಕಂಟಿನ್ಯೂಸ್ ಆಗಿ ಮಳೆ ಬರ್ತಿದ್ರಿಂದ ಅವ್ರು ಹೇಳಿದ್ರು ಒಣಗಲ್ಲ, ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ಅದಕ್ಕೆ ಆದಷ್ಟು ಇರೋದ್ರಲ್ಲೇ ಅವರು ಈ ಥರ ರೆಡಿ ಮಾಡಿಕೊಟ್ರು. ಬಟ್ ನಮಗಿಷ್ಟ ಆಯಿತು. ನನ್ನ ಕಡೆಯಿಂದನೂ ಒಂದು ಚಿಕ್ಕ ಸೇವೆ ಸೇರಿಕೊಳ್ಳಿ ಅಂತ ಇವರು ನಾನೇ ಪೇಂಟ್ ಮಾಡ್ತೀನಿ ಅಂತ ಹಿಂದೆಗಡೆ ಪೇಂಟ್ ಮಾಡ್ತಾಯಿದ್ರು. ಅಂದರೆ ಪೇಂಟ್ ಮಾಡೋದಂದರೆ ಈಗ ಹಲಗೆ ಮೇಲೆ ಗಣೇಶನ ಕೂರಿಸಿರ್ತಾರಲ್ವ, ಅದು ಒಂದು ಸಮದಲ್ಲಿ ಕೂತ್ಕೊಳ್ಳಿ ಅಂತ ಹಿಂದೆಗಡೆ ಸ್ವಲ್ಪ ಒಂದು ಪೇಂಟ್ ಮಾಡ್ತಾಯಿದ್ದಾರೆ ಅಷ್ಟೇ ಕೂರಿಸ್ಬಿಟ್ಟು. ಇನ್ನು ಮನೆಗೆ ಕರ್ಕೊಂಡು ಹೊರಡೋಕ್ಕೂ ಮುಂಚೆ ನಾವು ತಂದಿದ್ದಂಥ ಪೂಜೆ ಸಾಮಾನಿಂದ ಇವಾಗ ತೆಂಗಿನಕಾಯಲ್ಲಿ ದೃಷ್ಟಿ ತೆಗೆದು ಪೂಜೆ ಮಾಡಿ ಅದಾದ ನಂತರ ಇವಾಗ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಮತ್ತು ಇದು ಯಾವುದು ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ನಾವು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇಷ್ಟಪಟ್ಟು ನಾವು ಹೋಗಿ ಬುಕ್ ಮಾಡಿರೋದು. ಗಣೇಶನ್ನ ಕರ್ಕೊಂಡು ಹೋಗುವಾಗ ಕಣ್ಣಿಗೆ ಬಟ್ಟೆ ಕಟ್ಟಿ ಕರ್ಕೊಂಡು ಹೋಗ್ತಾರಲ್ವ, ಯಾಕಂತ ನನಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಗುರುಗಳನ್ನ ಕೇಳಿದೆ, ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರುಗಳನ್ನ. ಯಾಕಂದರೆ ನಮ್ಮ ಮನೆ ಕರ್ಕೊಂಡು ಹೋಗುವಾಗ ಸೀದಾ ನಮ್ಮನೆಗೆ ಬರಲಿ ಅನ್ನೋ ದೃಷ್ಟಿಯಿಂದ ಕಣ್ಣಿಗೆ ಬಟ್ಟೆ ಕಟ್ಟಿ ಕರ್ಕೊಂಡು ಹೋಗ್ತಾರಂತೆ. ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇನ್ನು ನಾವು ಮನೆ ಹತ್ತತ್ರ ಬರೋ ಅಷ್ಟರಲ್ಲೇ ಫೋನ್ ಮಾಡಿ ಹೇಳಿದ್ವಿ. ಅಮ್ಮ ಆರತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ಆರತಿ ಮಾಡಿ ಗಣೇಶನಿಗೆ ಮನೆಗೆ ಕರ್ಕೊಂಡು ಹೋದ್ವಿ.
ಸುಮಾರು ಆಲ್ರೆಡಿ 1, 1:15 ಆಗಿದೆ. ಸುಮ್ಮನೆ ಹಂಗೆ ಮಲ್ಲೇಶ್ವರಂ 8th cross ಎಲ್ಲ ರೌಂಡ್ ಹೊಡೆಯೋಣ ಅಂತ ಬಂದ್ವಿ. ಆಯ್ ಪ್ರಶಾಂತ್, ಹೇಗಿದೆ ಬಿಸ್ನೆಸ್ಸು?
ನಡೀತಾ ಇದೆ ಸುಮಾರಾಗಿ.
ಓಕೆ, ಮಣ್ಣಿನ ಗಣೇಶ ಡಿಮ್ಯಾಂಡ್ ಇದೆಯಾ ಅಥವಾ POPಗ?
ಮಣ್ಣಿನ ಗಣೇಶ.